ಬ್ಯಾಡಗಿಯಲ್ಲಿ ದಾಖಲೆ ಬರೆದ ಡಬ್ಬಿ ಮೆಣಸಿನಕಾಯಿ ಬೆಲೆ ಲಕ್ಷದ ಹತ್ತಿರಕ್ಕೆ ಹೋದ ಡಬ್ಬಿಯಲ್ಲಿ ಅಂಥದ್ದೇನಿದೆ? ಪ್ರಿಯ ವೀಕ್ಷಕರ ನಮಸ್ಕಾರ. ವಿಶ್ವಮಟ್ಟದಲ್ಲಿ ಗುರುತಿಸಿಕೊಂಡಿರುವ ಬ್ಯಾಡಗಿ ಮೆಣಸಿನಕಾಯಿ ಮಾರುಕಟ್ಟೆ ಇದೀಗ ಮತ್ತೊಂದು ಐತಿಹಾಸಿಕ ದಾಖಲೆಯನ್ನು ಬರೆದಿದೆ. ಹೌದು ಸ್ನೇಹಿತರ, ಬ್ಯಾಡಗಿ ಮಾರುಕಟ್ಟೆಗೆ ನಾನಾ ಜಿಲ್ಲೆಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಜಿಲ್ಲೆಗೆ ವ್ಯಾಪಾರ ವಹಿವಾಟಿಗಾಗಿ ಆಗಮಿಸ್ತಾರೆ. ಅದರಲ್ಲೇನ್ರಿ ಹೊಸ ವಿಷಯ ಇದೆ, ಇದೆಲ್ಲ ಗೊತ್ತಿರೋದೇ ಅಲ್ವಾ ಅಂತ ನಿಮ್ಮ ಮನಸ್ಸಲ್ಲಿ ಸಣ್ಣ ಪ್ರಶ್ನೆ ಹುಟ್ಕೊಳ್ಬೋದು. ಅಸಲಿ ಮ್ಯಾಟ್ರ್ ಇರೋದೇ ಇಲ್ಲಿ. ವಿಷಯ ಏನಪ್ಪ ಅಂದರೆ, ನಾನಾ ತಳಿಯ ಮೆಣಸಿನಕಾಯಿ ಈ ಮಾರುಕಟ್ಟೆಗೆ ಬರುತ್ತೆ. ಆದರೆ ಅದರಲ್ಲಿ ಕಡಿಮೆ ಬರುವಂತಹ ತಳಿ ಡಬ್ಬಿ ತಳಿಯ ಮೆಣಸಿನಕಾಯಿ. ಇದಕ್ಕೆ ರೇಟು ಮಾರ್ಕೆಟ್ನಲ್ಲಿ ಒಳ್ಳೆಯ ರೇಟ್ ಏನೋ ಸಿಗುತ್ತೆ. ಆದರೆ ಇದನ್ನು ರೈತ ಬೆಳೆದು ಮಾರುಕಟ್ಟೆಗೆ ತರೋದಕ್ಕೆ ಹರಸಾಹಸ ಪಟ್ಟುಕೊಳ್ಳಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಯಾಕಂದರೆ ಇದು ದಪ್ಪವಾಗಿ ನೋಡಲು ಚಂದವಾಗಿ ಬೆಳೆಯುವಂತಹ ಬೆಳೆ. ಇದು ಹಣ್ಣಾಗಿ ಮಾರುಕಟ್ಟೆಗೆ ತರೋದ್ರೊಳಗೆ ಇದನ್ನು ಜನರಿಂದ ಕಾಯೋದೇ ದೊಡ್ಡ ಸವಾಲು. ಜೊತೆಗೆ ಇದು ಎಕರೆಗೆ 4ರಿಂದ 5 ಕ್ವಿಂಟಲ್ ಮಾತ್ರ ಬೆಳೆಯುವಂಥ ಬೆಳೆ ಅಂತಾರೆ. ಇಲ್ಲಿ ಇದನ್ನು ತೆಗೆದುಕೊಂಡು ಬಂದಂತಹ ರೈತರು ಅಂದರೆ ರೋಣ ತಾಲೂಕಿನಿಂದ ಬ್ಯಾಡಗಿ ಮಾರುಕಟ್ಟೆಗೆ ತೆಗೆದುಕೊಂಡು ಬಂದ ಈ ಡಬ್ಬಿ ಮೆಣಸಿನಕಾಯಿಗೆ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಹುಟ್ಟಿದಾಗಿನಿಂದಲೂ ಈ ಮಟ್ಟದ ರೇಟು ರೈತನಿಗೆ ಸಿಕ್ಕಿರಲಿಲ್ಲ. ಅಷ್ಟೊಂದು ರೇಟನ್ನು ಈ ಡಬ್ಬಿ ಮೆಣಸಿನಕಾಯಿ ಪಡೆದುಕೊಂಡಿದೆ. ಕ್ವಿಂಟಲ್ಗೆ ಬರೋಬ್ಬರಿ 89,999 ರೂಪಾಯಿಗೆ ಮಾರಾಟವಾಗಿದೆ ಈ ಡಬ್ಬಿ ಮೆಣಸಿನಕಾಯಿ. ಹಾಗಾದರೆ ಈ ಮೆಣಸಿನಕಾಯಿಗೆ ಇಷ್ಟೊಂದು ರೇಟ್ ಕೊಟ್ಟು ಕೊಂಡುಕೊಂಡ ಮಾಲೀಕರು ಯಾಕೆ ಇದಕ್ಕೆ ಇಷ್ಟೊಂದು ರೇಟ್ ಕೊಟ್ಟರು, ಕಾರಣ ಏನು ಅಂತ ಕೇಳಿದಾಗ ಅವ್ರು ಹೇಳಿದ್ದು ಹೀಗೆ.
ಆಗಿದೆ. ಆಗೋಸ್ಕರ ಇದನ್ನು ಖರೀದಿ ಮಾಡಿ ತೊಗೊಂಡಿರೋದು. ಇದು ಕಲರು, ಬಣ್ಣ ಮತ್ತು ಇದರ ಮೈಕಟ್ಟು ತುಂಬ ಚೆನ್ನಾಗಿದೆ. ಏನು ಮಿಶ್ರಿತ ಇಲ್ಲ, ಯಾವುದು ಕಲ್ಮಶ ಇದರೊಳಗೆ ಯಾವುದು ಕಲ್ಮಶ ಸೇರಿಲ್ಲ. ಎಲ್ಲ ರೈತ ಪಕ್ಕ ರೈತರು ಬೆಳೆದಂಥದ್ದು. ಇದು ಭಾಳ ಚೆನ್ನಾಗಿದೆ. ಅದೇ ಕಾರಣಕ್ಕಾಗಿ ಇದು ತುಂಬ ಇಂಪ್ರೂವ್ಮೆಂಟ್ ಇರೋದ್ರಿಂದ ಈ ಮೆಣಸಿನಕಾಯಿ ಬೀಜ, ಇದು ಮೆಣಸಿನಕಾಯಿ ತಳಿ ನಶಿಸಿ ಹೋಗಿರೋ ಕಾರಣದಿಂದ ಇದು ಬ್ಯಾಡಗಿಯಲ್ಲಿ ಭಾಳ ಸಿಗ್ತಾ ಇಲ್ಲ ಡಬ್ಬಿ. ಆ ಕಾರಣಕ್ಕಾಗಿ ಇದು ಬಂದಿರೋದು 2 ಎಕರೆಗೆ ಒಂದು ಭಾಳ ಅಂದರೆ ಒಂದು 6 ಕ್ವಿಂಟಲ್ ಬರ್ಬೋದು. ಆ ಕಾರಣಕ್ಕಾಗಿ ಇದು ಮುಂದೆ ಸೀಡಿಗಾಗಿನೇ ಮುಂದೆ ಇದನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಬೇಕಂತೇಳಿ ಸೀಡಿಗಾಗಿ ಇದನ್ನು ಬೀಜನ ಖರೀದಿ ಮಾಡಿರೋದು.
ಹೌದು ವೀಕ್ಷಕರೇ, ಇದು ನ್ಯಾಚುರಲ್ ಆಗಿ ಬೆಳೆದ ಬೆಳೆ, ಯಾವುದೇ ರೀತಿಯ ಮಿಕ್ಸಿಂಗ್ ಮಾಡಿಲ್ಲ, ಬಣ್ಣ ಕೂಡಿಸಿಲ್ಲ. ಮುಖ್ಯವಾಗಿ ಏನಪ್ಪ ವಿಷಯ ಅಂದರೆ ಈ ಡಬ್ಬಿ ತಳಿಯ ಮೆಣಸಿನಕಾಯಿ ಬ್ಯಾಡಗಿಯಲ್ಲಿ ಹೆಚ್ಚಾಗಿ ಸಿಗ್ತಿಲ್ಲ. ಇದರಲ್ಲಿ ಬೀಜದ ಅಂಶಗಳು ಹೆಚ್ಚಾಗಿದೆ. ಒಳ್ಳೆಯ ಮೈಕಟ್ಟು, ಬಣ್ಣ ಇದೆಲ್ಲವನ್ನು ನೋಡಿ ಈಗ ನಶಿಸಿ ಹೋಗ್ತಿರುವ ಈ ಡಬ್ಬಿ ತಳಿಯನ್ನು ಇದರ ಬೀಜದಿಂದ ಬೆಳೆ ಹೆಚ್ಚಾಗಲಿ ಅನ್ನುವ ಕಾರಣಕ್ಕೆ ಈ ಮೆಣಸಿನಕಾಯಿಗೆ 89,999 ರೂಪಾಯಿನಂತಹ ಬಂಗಾರದಂತಹ ಬೆಲೆಯನ್ನು ಕೊಟ್ಟು ಕೊಂಡುಕೊಂಡಿದ್ದಾರೆ ಹಾಲಸಿದ್ದೇಶ್ವರ ಟ್ರೇಡಿಂಗ್ ಕಂಪನಿಯ ಮಾಲೀಕ ಮಂಜು. ಇನ್ನು ಗದಗ ಜಿಲ್ಲೆ ರೋಣ ತಾಲೂಕಿನ ಸವಡಿ ಗ್ರಾಮದ ಯುವ ರೈತ ವಿಜಯಕುಮಾರ್ ಎಂಬುವರು ಯಾವುದೇ ರಾಸಾಯನಿಕ ಬಳಸದೆ ಜೈವಿಕವಾಗಿ ಬೆಳೆದಂತಹ ಪ್ಯೂರ್ ಆರ್ಗ್ಯಾನಿಕ್ ಬೆಳೆ ಇದಾಗಿದ್ದರಿಂದ ಇದಕ್ಕೆ ಇಷ್ಟೊಂದು ಡಿಮ್ಯಾಂಡ್ ಹೆಚ್ಚಾಗಿದೆ. ಒಟ್ಟಿನಲ್ಲಿ ಯುವ ರೈತನೊಬ್ಬ ಬೆಳೆದ ಬೆಳೆಗೆ ಈ ರೀತಿಯ ಬಂಗಾರದಂತಹ ಬೆಲೆ ಸಿಕ್ಕಾಗ ಸಹಜವಾಗಿಯೇ ಆತನಿಂದ ಮತ್ತಷ್ಟು ಜನರು ಈ ರೀತಿಯ ಬೆಳೆಯನ್ನು ಬೆಳೆಯೋದಕ್ಕೆ ಸ್ಫೂರ್ತಿಯಾಗೋದಂತೂ ಗ್ಯಾರಂಟಿ. ಯಾರಿಗೆ ಗೊತ್ತು, ಇದರಿಂದ ಈಗಿನ ಯುವ ರೈತರು ಸ್ಫೂರ್ತಿಯಾಗಿ ತೆಗೆದುಕೊಂಡು ಇದಕ್ಕಿಂತಲೂ ದಾಖಲೆ ಮಟ್ಟದ ಬೆಲೆಯನ್ನು ಪಡೆಯಬಹುದು. ಪಡೆಯಲಿ. ರೇಟಿನಲ್ಲಿ ರೈತನ ದಾಖಲೆಯನ್ನು ರೈತನೇ ಮುರಿಯುವಷ್ಟು ಬೆಲೆ ಏರಿದಾಗಲೇ ಅಲ್ವೇ ನಮ್ಮ ಅನ್ನ ಕೊಡುವ ದೇವರು ಉದ್ಧಾರವಾಗೋದು. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗ್ತೀರಿ. ನಮಸ್ಕಾರ.